ನಮ್ಮೆಲ್ಲರ ಮನೆಯಲ್ಲಿ ಇದೇ ರೀತಿ ಪ್ಲಾಸ್ಟಿಕ್ ಬ್ಯಾಗ್ಗಳು ಅಲ್ಲಲ್ಲಿ ಬಿದ್ದಿರುತ್ತೆ. ನಾವು ಎಷ್ಟು ಬೇಡ ಅಂದರೂ ಒಮ್ಮೊಮ್ಮೆ ಇದರ ಉಪಯೋಗ ಬಹಳವಾಗಿ ನಮಗೆ ಬೇಕಾಗುತ್ತೆ. ಆವಾಗ ಇದನ್ನು ನೀಟಾಗಿ ಯಾವ ರೀತಿ ಜೋಡಿಸುವುದು ಅಂತ ತೋರಿಸ್ತೀನಿ ನೋಡಿ. ಪ್ಲಾಸ್ಟಿಕ್ ಬ್ಯಾಗನ್ನು ತಗೊಂಡು ಇದೇ ರೀತಿ ಬ್ಯಾಗನ್ನು ಮಡಚಿ ನೋಡಿ, ನಾಲ್ಕು ಭಾಗವಾಗಿ ಇದನ್ನು ನಾನು ಮಡಚಿದ್ದೀನಿ, ಉದ್ದಕ್ಕೆ ಮಡಚಿದ್ದೀನಿ. ಇನ್ನು ಇದರ ತಳ ಭಾಗದಲ್ಲಿ ಕಾರ್ನರ್ ಟು ಕಾರ್ನರ್ ಇದೇ ರೀತಿ ನಾವು ಫೋಲ್ಡ್ ಮಾಡಬೇಕು ನೋಡಿ. ಇನ್ನೊಂದು ಸರ್ತಿ ತೋರಿಸ್ತೀನಿ. ಈ ಕಾರ್ನರ್ ಟು ಕಾರ್ನರ್ ಇದೇ ರೀತಿ ಒಂದು ಸಮೋಸ ಶೇಪಲ್ಲಿ ನಾವು ಈ ಪ್ಲಾಸ್ಟಿಕ್ ಬ್ಯಾಗನ್ನು ಇದೇ ರೀತಿ ಮಡಚ್ತಾ ಬಂದು ಮತ್ತು ಲಾಸ್ಟಿಗೆ ಅಲ್ಲಿ ಒಂದು ಗ್ಯಾಪ್ ಬರುತ್ತೆ ನೋಡಿ, ಆ ಗ್ಯಾಪ್ ಒಳಗಡೆ ಉಳಿದಿರುವ ಈ ಭಾಗವನ್ನು ಸೇರಿಸಿ ಇದನ್ನು ಇದೇ ರೀತಿ ಲಾಕ್ ಮಾಡ್ಕೋಬೋದು. ಇನ್ನು ನಮ್ಮ ಮನೆಯಲ್ಲಿ ಇದನ್ನು ಜೋಡಿಸುವಾಗ ಒಂದು ಡಬ್ಬದಲ್ಲಿ ಎಷ್ಟು ಬೇಕೋ, ಎರಡೋ ಮೂರೋ ಬೇಕೋ ಇದೇ ರೀತಿ ಡಬ್ಬದಲ್ಲಿ ನಮಗೆ ನೀಟಾಗಿ ಜೋಡಿಸ್ಬೋದು. ಹೊರಗಡೆ ಮಾರ್ಕೆಟಿಗೆಲ್ಲ ಹೋಗುವಾಗ ನಮ್ಮದು ಹ್ಯಾಂಡ್ ಬ್ಯಾಗಲ್ಲಿ ಒಂದು ಸಣ್ಣ ಸ್ಪೇಸಲ್ಲಿ ಇದನ್ನು ಇಟ್ಕೊಂಡ್ರೆ ನಮಗೆ ಭಾಳ ಉಪಯೋಗ.